ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ news hour special. News hour ಸ್ಪೆಷಲ್ಗೆ ನಿಜವಾಗಿಯೂ ಸ್ಪೆಷಲ್ ಅತಿಥಿ ನಮ್ಮ ಜೊತೆಗಿದ್ದಾರೆ. ರಾಜಕಾರಣದ ಹೊರತಾಗಿ ರಾಜ್ಯದಲ್ಲಿ ನಡೀತಾ ಇರುವ ಚರ್ಚೆಗಳು, ವಿಶೇಷವಾಗಿ ಬೆಂಗಳೂರಿಗೆ ಸೀಮಿತವಾಗಿ ನಡೀತಾ ಇರುವ ಚರ್ಚೆಗಳು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಸ್ತಿತ್ವಕ್ಕೆ ಬಂದಿದೆ. ಬೆಂಗಳೂರಿನ ಮೂಲ ಸೌಕರ್ಯಗಳ ಬಗ್ಗೆ ಬೆಂಗಳೂರು, ಕರ್ನಾಟಕ ಮತ್ತು ಅಕ್ಕಪಕ್ಕದ ರಾಜ್ಯಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಸೇರಿದಂತೆ ಅನೇಕ ವಿಷಯಗಳನ್ನು ಮಾತನಾಡುವುದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ DK Shivakumar sir.
ನಮಸ್ಕಾರ.
ಅವರನ್ನು ಪ್ರಶ್ನಿಸುವುದಕ್ಕೆ ನಮ್ಮ ವರದಿಗಾರರ ತಂಡ ಇದೆ. ನಿಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. DK Shivakumar ಅವರೇ, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಅಂತೂ ಇಂತೂ ಹಠಕ್ಕೆ ಬಿದ್ದು GBA ಮಾಡಿದ್ರಿ. 2007ರಿಂದನೂ ಪ್ರಪೋಸಲ್ ಇತ್ತಂತೆ, ನಿಮ್ಮ ಕಾಲದಲ್ಲಿ ಆಗಬೇಕು ಅಂತಿತ್ತು, ಆಗಿದೆ. ಏನು ಅಂದರೆ ಸುಮ್ಮನೆ ಅಡ್ಮಿನಿಸ್ಟ್ರೇಟಿವ್ ಚೇಂಜ್ ಅಂತನಾ, ಅಥವಾ ಬೆಂಗಳೂರಿಗೆ ನಿಜವಾಗ್ಲೂ ಇದರಿಂದ ಏನೋ ಒಳ್ಳೇದಾಗುತ್ತೆ ಅಂತ ಅನ್ಸುತ್ತಾ?
ನೋಡಿ, ನಾನು ಹಿಂದೆ 2003ರಲ್ಲಿ 4ರಲ್ಲಿ ಮಂತ್ರಿ ಇದ್ದೆ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು, ಕೃಷ್ಣ ಅವ್ರ ಕಾಲದಲ್ಲಿ. ಆಗ Hebbal border,
ಹ್ಞೂ,
KR Puram border, ಈ ಕಡೆ ರಾಜರಾಜೇಶ್ವರಿ ನಗರದ ನಾಯಂಡಹಳ್ಳಿ ಎಲ್ಲ ಇದೆಯಲ್ಲ, ಅದು ಎಲ್ಲ CMC area ಇತ್ತು,
ಹೌದು. ಹ್ಞೂ ಹ್ಞೂ
BHEL ಆದಮೇಲೆ.
ಓಕೆ.
ಸೊ ಯಲಹಂಕ ಎಲ್ಲ
ಗ್ರಾಮೀಣ ಪ್ರದೇಶ.
CMC ಇತ್ತು. 7 CMC ಏನಿತ್ತು ಅದೆಲ್ಲ ನಾನು ಅದಕ್ಕೆ ಮಿನಿಸ್ಟ್ರ್ ಇದ್ದೆ. ಬರೀ ಈ ಏರಿಯಾ ಮಾತ್ರ ಇತ್ತು. ಇದ್ದರೂ ಕೂಡ ಅವತ್ತಿನ ಜನಸಂಖ್ಯೆ 70 ಲಕ್ಷ ಇಡೀ ಬೆಂಗಳೂರು ನಗರದಲ್ಲಿ, ಅದು ಕಾರ್ಪೊರೇಷನ್ ಎರಡೂ ಸೇರಿ 70 ಲಕ್ಷ.
ಓಕೆ,
ನಾವು ಶಿಫ್ಟ್ ಆಗೋಷ್ಟೊತ್ತಿಗೆ 74-75 ಲಕ್ಷಕ್ಕೆ ಬಂದಿತ್ತು. ಇವತ್ತು 1 ಕೋಟಿ 40 ಲಕ್ಷ ಜನಸಂಖ್ಯೆ ಇದೆ, 42 ಲಕ್ಷ ಇದೆ, ಆಗಿದೆ.
ಎಕ್ಸಾಕ್ಟ್ಲಿ ಡಬಲ್ ಅದಕ್ಕಿಂತ
ದಿನಕ್ಕೆ 3,000 ವೆಹಿಕಲ್ ರಿಜಿಸ್ಟ್ರೇಷನ್ ಆಗ್ತಾಯಿದೆ. ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ನಾನು ಮಾತಾಡ್ತಿದ್ದೆ. ನನ್ನ ಲೆಕ್ಕದಲ್ಲಿ 1 ಕೋಟಿ 14 ಲಕ್ಷ ವೆಹಿಕಲ್ಸ್ ಇತ್ತು. ಈ ಅವರ ಮಾಹಿತಿ ಪ್ರಕಾರ 1 ಕೋಟಿ 30 ಲಕ್ಷ ವೆಹಿಕಲ್ ಇದೆ. ಕೃಷ್ಣ ಅವ್ರ ಕಾಲದಲ್ಲಿ ಸ್ವಲ್ಪ ರೋಡ್ ವೈಡ್ನಿಂಗ್ ಸ್ವಲ್ಪ ನಡೀತು. ಅದಾದಮೇಲೆ ಯಾರೂ ಕೂಡ ರೋಡ್ ವೈಡ್ನಿಂಗ್ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗಲಿಲ್ಲ. ನಾವು ಮೆಟ್ರೋ ಏನು ಅದಾದಮೇಲೆ ಪ್ರಾರಂಭ ಮಾಡ್ದೋ, ಸದ್ಯಕ್ಕೆ ಅರ್ಜೆಂಟ್ ಮೆಟ್ರೋ ಮಾಡಿಬಿಟ್ರೆ ಸಾಕು, ನಮ್ಮ ಜನಸಂಖ್ಯೆ ಸಮಸ್ಯೆ ಬಗೆಹರಿತದೆ, ಟ್ರಾನ್ಸ್ಪೋರ್ಟೇಷನ್ ಪಬ್ಲಿಕ್ ಹೋಗ್ತದೆ ಅಂತೇಳಿ ನಾವು ಒಂದಷ್ಟು ಮೆಟ್ರೋ ತೊಗೊಬಿಟ್ಟು ಆ ಇರೋ ರೋಡ್ ಮೇಲೆ ಮೆಟ್ರೋಗೆ ಹೋದವು.
ಈಗ ಕಂಪ್ಲೀಟ್ ಟ್ರಾಫಿಕ್ಕು ಕಂಜೆಕ್ಷನ್ ಆಗ್ತಾಯಿದೆ ಈ ವೆಹಿಕಲ್ಸಿಂದ. ಇವತ್ತು ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಅಡ್ಮಿನಿಸ್ಟ್ರೇಷನ್ 7 CMC ಇತ್ತು, ಒಂದು ಕಾರ್ಪೊರೇಷನ್ ಇತ್ತು. ಈಗ ಈ ಒಬ್ಬರೇ ಕಾರ್ಪೊರೇಷನ್ ಕಮಿಷನರು ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಇದು ಭಾಳ ಕಷ್ಟವಾದಂಥ ಪರಿಸ್ಥಿತಿ. 100 ಬೃಹತ್ ಬೆಂಗಳೂರು ಅಂತ ಮಾಡಿ 198 ವಾರ್ಡ್ ಮಾಡಿದ್ರು. ಹ್ಯೂಮನ್ಲಿ ಪ್ರಾಕ್ಟಿಕಲಾಗಿ ನಾನು ಪ್ರತಿಯೊಬ್ಬ ಮಂತ್ರಿ ಆಗಲಿ, ಶಾಸಕರಾಗಲಿ, ಯಾರೇ ಆಗಲಿ, ಒಂದು ಕಾರ್ಪೊರೇಷನ್ ಕಮಿಷನರ್ ಎಷ್ಟು ಜನಕ್ಕೆ ಅಂತ ಆತ ಉತ್ತರ ಕೊಡ್ತಾನೆ? It is practically impossible. So ಅದಕ್ಕೆ ನಾವೆಲ್ಲ ಕೂಡ ಚರ್ಚೆ ಮಾಡಿದೆವು. ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲೂ ನಾವೊಂದು ಮಾತು ಕೊಟ್ಟಿದ್ದೆವು, ಒಂದು ಉತ್ತಮವಾದಂಥ ಆಡಳಿತ ಕೊಡ್ತೇವೆ, ಗವರ್ನೆನ್ಸ್ ಕೊಡ್ತೇವೆ, ಜನರ ಬಳಿಗೆ ಈ ಸರ್ಕಾರ ತೆಗೆದುಕೊಂಡು ಹೋಗ್ತೇವೆ, ಅನೇಕ ವಿಚಾರಗಳಿದೆ ಬೆಂಗಳೂರು ನಗರದಲ್ಲಿ, ಅದನ್ನೆಲ್ಲ ಸರಿ ಮಾಡ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ದೆವು. ಆ ಪ್ರಕಾರ ಇವತ್ತು ನಾವು ಅನೇಕ ತೀರ್ಮಾನಗಳನ್ನು ಮಾಡಿ ಇವತ್ತು GBA ತೆಗೆದುಕೊಂಡು ಬಂದು, ನಾನು ಇಲ್ಲಿಂದನೇ ತಮ್ಮ ಮುಖಾಂತರನೇ ನಮ್ಮ ಗವರ್ನರ್ ಸಾಹೇಬರು ಕೂಡ ಏಪ್ರಿಲ್ 23ನೇ ತಾರೀಕು ನಾವು ಪಾಸ್ ಮಾಡಿದಂಥ ಬಿಲ್ಗೆ ಅವರು ಅನುಮತಿ ಕೊಟ್ಟರು. ಬಿಲ್ ಸುಮ್ಮನೆ ಪಾಸ್ ಮಾಡಲಿಲ್ಲ, ಅಸೆಂಬ್ಲಿಲಿಟ್ಟು ವಿರೋಧ ಪಾರ್ಟಿಯವರು ಅಶೋಕ್ ಮತ್ತು ಅವರ ತಂಡದವರು ಒಂದು ಹೌಸ್ ಕಮಿಟಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ ಮೇಲೆ ಆ ಹೌಸ್ ಕಮಿಟಿನ JDSನವರು, BJPಯವರು, ಕಾಂಗ್ರೆಸ್ ಅವರು 3 ಜನನೂ ಸೇರಿ ಚರ್ಚೆ ಮಾಡಿ ಅವ್ರು ಕೊಟ್ಟಂಥ ಅಭಿಪ್ರಾಯದ ಮೇರೆಗೆ ಇವತ್ತು ನಾವು GBA ಮಾಡಿದ್ದೀವಿ.
ಚರ್ಚೆ ಮಾಡಿ
ಒಂದೇನಪ್ಪ ಅಂದರೆ ಅವರು 3 ಮಾಡಬೇಕು, ನಾವು 5 ಮಾಡಬೇಕು. ಅಷ್ಟು ಬಿಟ್ಟರೆ ನಾವು ಪೊಲಿಟಿಕಲ್ ಡಿಸಿಷನ್ 5 ಮಾಡಬೇಕು ಅಂತ ತೀರ್ಮಾನ ಮಾಡ್ದೆವು.
ಓಕೆ.
ಮೇ 15ನೇ ತಾರೀಕು ಗವರ್ನರ್ ಮಾಡಿದಂಥ ನೋಟಿಫಿಕೇಷನ್ನ ನಾನು ಅದನ್ನು ಕಾರ್ಯರೂಪಕ್ಕೆ ಅವತ್ತು ತೆಗೆದುಕೊಂಡು ಬಂದೆ. ಅದಾದ ಮೇಲೆ ಸೆಪ್ಟೆಂಬರ್ 2ನೇ ತಾರೀಕು ಇದನ್ನು 5 ಕಾರ್ಪೊರೇಷನ್ ಮಾಡೋದಂತ ನೋಟಿಫಿಕೇಷನ್ ಮಾಡಿದೆ. ಈಗ 136, 168 ವಾರ್ಡು ಈಗಾಗಲೇ ಅದಕ್ಕೊಂದು ಸಪ್ರೇಟ್ ಕಾನ್ಸ್ಟಿಟ್ಯೂಷನ್ ಪವರ್ ಇದೆ. ಅವರು ಅದನ್ನು ಬೇರೆ ನಮ್ಮ ಕಮಿಷನರ್ ಅವರು ಅದಕ್ಕೊಂದು ಡಿಲಿಮಿಟೇಷನ್ ಅವರು ಆಲೇ ಮಾಡಿದ್ದಾರೆ. ಪಬ್ಲಿಕ್ ಗ್ರೀವೆನ್ಸಸ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಆಲೇ 5 ಜನ ಕಾರ್ಪೊರೇಷನ್ ಕಮಿಷನರ್ಸ್ಗಳು ನೇಮಕ ಆಗಿದೆ. ಪ್ರತ್ಯೇಕವಾದಂಥ ಆಫೀಸ್ ಇದೆ. ಯಾರು ಜನರು ಮಾತಾಡಬೇಕು ಅಂತ ಅಂದರೆ ಅವರೆಲ್ಲ ನೇರವಾಗಿ ಅವ್ರ ಹತ್ರನೇ ಮಾತಾಡ್ಬೋದು. ನಿನ್ನೆ 10/10/25ರಂದು ಹೊಸ GBA ಕೂಡ ಪ್ರಾರಂಭ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.